ಸಿ ಪಕ್ಷಕ್ಕಿಂತಲೂ ಯಾರೂ ದೊಡ್ಡವರಿಲ್ಲ. ಪಕ್ಷದ ಅಧ್ಯಕ್ಷರಿಗೆ ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಅಲ್ಲಿ ಬಂದಿದ್ದರು. ಆಲ್ರೆಡಿ ಒಂದು ರೌಂಡ್ ಡಿಸ್ಕಷನ್ ಆಗಿದೆ. ಸ್ಥಳೀಯವಾಗಿರ್ತಕ್ಕಂಥ ಜನರಿಗೆ ಟಿಕೆಟ್ ಕೊಡ್ತೀವಿ ಅಂತಕ್ಕಂಥ ಮಾತು ಮಾತ್ರ ಹೇಳಿದ್ದಾರೆ. ಇಂಥವ್ರಿಗೆ ಕೊಡ್ತೀನಂತ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾರ ಹೆಸರು ಹೇಳಿಲ್ಲ.
ತಮ್ಮ ನಾಳೆ ಸಿದ್ದರಾಮಯ್ಯ ಕಡೆಯಿಂದ ಬಂದಿದೆ, ಡಿ ಕೆ she ಕಡೆಯಿಂದ ಬಂದಿದೆ.
ಈಗ ಪಠಾಣ್ ಅವ್ರು ಅವ್ರಿಗೆ ಸಿಗ್ತದಂದ್ರೆ ತಪ್ಪ?
ಅಲ್ಲ ಸರ್, ನಿಮ್ಮ ಹೆಸರು ಹೇಳ್ತಾರೆ.
ನನ್ನ ಹೆಸರು ಏ
ಹ್ಮ್ ಶಿವಾನಂದ ಪಾಟೀಲ್ ಕಡೆಯಿಂದನೂ ಬಂದಿದ್ದೇವೆ ಅಂತ ಹೇಳ್ತಿದ್ದಾರೆ ಈಗ.
ನಾನು ನಾನು ಏನೇ ಇದ್ರೂ ಜಿಲ್ಲಾ ಉಸ್ತುವಾರಿಗೆ ಮಾತ್ರ ಸೀಮಿತ.
ಅಲ್ಲೇ ಪ್ರಚಾರ ಮಾಡ್ತಿರೋದು ಈ ತರ.
ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಕೆ ಪಿ ಸಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು.
ಯಾವ ರೀತಿ ತೀರ್ಮಾನ ತಗೊಂಡ್ರಿ, ಯಾವ ಟಿಕೆಟ್ ಘೋಷಣೆ ಮಾಡ್ತಾರೆ?
ಅದನ್ನ ಅದನ್ನ ಹೇಳಿದ್ರು ಅದನ್ನ.
ಈಗ ಈಗ ಪಕ್ಷದ ವರಿಷ್ಠರು ಈವರೆಗೂ ನಾವು ಮಾತಾಡಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಮಾತಾಡಿದ್ದೀವಿ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೂ ಮಾತಾಡಿದ್ವಿ. ಸ್ಥಳೀಯ ಜನರಿಗೆ ಕೊಡ್ತಕ್ಕಂಥ ನಿರ್ಣಯವನ್ನು ಪಕ್ಷ ಮಾಡ್ತದೆ. ಸಿ ಪಕ್ಷಕ್ಕಿಂತಲೂ ಯಾರೂ ದೊಡ್ಡವರಿಲ್ಲ. ಪಕ್ಷದ ಅಧ್ಯಕ್ಷರಿಗೆ ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಅಲ್ಲಿ ಬಂದಿದ್ದರು. ಆಲ್ರೆಡಿ ಒಂದು ರೌಂಡ್ ಡಿಸ್ಕಷನ್ ಆಗಿದೆ. ಸ್ಥಳೀಯವಾಗಿರ್ತಕ್ಕಂಥ ಜನರಿಗೆ ಟಿಕೆಟ್ ಕೊಡ್ತೀವಿ ಅಂತಕ್ಕಂಥ ಮಾತು ಮಾತ್ರ ಹೇಳಿದ್ದಾರೆ. ಇಂಥವ್ರಿಗೆ ಕೊಡ್ತೀನಂತ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾರ ಹೆಸರು ಹೇಳಿಲ್ಲ.
ತಮ್ಮ ನಾಳೆ ಸಿದ್ದರಾಮಯ್ಯ ಕಡೆಯಿಂದ ಬಂದಿದೆ, ಡಿ ಕೆ she ಕಡೆಯಿಂದ ಬಂದಿದೆ.
ಈಗ ಪಠಾಣ್ ಅವ್ರು ಅವ್ರಿಗೆ ಸಿಗ್ತದಂದ್ರೆ ತಪ್ಪ?
ಅಲ್ಲ ಸರ್, ನಿಮ್ಮ ಹೆಸರು ಹೇಳ್ತಾರೆ.
ನನ್ನ ಹೆಸರು ಏ
ಹ್ಮ್ ಶಿವಾನಂದ ಪಾಟೀಲ್ ಕಡೆಯಿಂದನೂ ಬಂದಿದ್ದೇವೆ ಅಂತ ಹೇಳ್ತಿದ್ದಾರೆ ಈಗ.
ನಾನು ನಾನು ಏನೇ ಇದ್ರೂ ಜಿಲ್ಲಾ ಉಸ್ತುವಾರಿಗೆ ಮಾತ್ರ ಸೀಮಿತ.
ಅಲ್ಲೇ ಪ್ರಚಾರ ಮಾಡ್ತಿರೋದು ಈ ತರ.
ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಕೆ ಪಿ ಸಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು.
ಯಾವ ರೀತಿ ತೀರ್ಮಾನ ತಗೊಂಡ್ರಿ, ಯಾವ ಟಿಕೆಟ್ ಘೋಷಣೆ ಮಾಡ್ತಾರೆ?
ಅದನ್ನ ಅದನ್ನ ಹೇಳಿದ್ರು ಅದನ್ನ.
ಈಗ ಈಗ ಪಕ್ಷದ ವರಿಷ್ಠರು ಈವರೆಗೂ ನಾವು ಮಾತಾಡಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಮಾತಾಡಿದ್ದೀವಿ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೂ ಮಾತಾಡಿದ್ವಿ. ಸ್ಥಳೀಯ ಜನರಿಗೆ ಕೊಡ್ತಕ್ಕಂಥ ನಿರ್ಣಯವನ್ನು ಪಕ್ಷ ಮಾಡ್ತದೆ.
ತಮ್ಮ ನಾಳೆ ಸಿದ್ದರಾಮಯ್ಯ ಕಡೆಯಿಂದ ಬಂದಿದೆ, ಡಿ ಕೆ she ಕಡೆಯಿಂದ ಬಂದಿದೆ.
ಈಗ ಪಠಾಣ್ ಅವ್ರು ಅವ್ರಿಗೆ ಸಿಗ್ತದಂದ್ರೆ ತಪ್ಪ?
ಅಲ್ಲ ಸರ್, ನಿಮ್ಮ ಹೆಸರು ಹೇಳ್ತಾರೆ.
ಸಿ ಪಕ್ಷಕ್ಕಿಂತಲೂ ಯಾರೂ ದೊಡ್ಡವರಿಲ್ಲ. ಪಕ್ಷದ ಅಧ್ಯಕ್ಷರಿಗೆ ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಅಲ್ಲಿ ಬಂದಿದ್ದರು. ಆಲ್ರೆಡಿ ಒಂದು ರೌಂಡ್ ಡಿಸ್ಕಷನ್ ಆಗಿದೆ. ಸ್ಥಳೀಯವಾಗಿರ್ತಕ್ಕಂಥ ಜನರಿಗೆ ಟಿಕೆಟ್ ಕೊಡ್ತೀವಿ ಅಂತಕ್ಕಂಥ ಮಾತು ಮಾತ್ರ ಹೇಳಿದ್ದಾರೆ. ಇಂಥವ್ರಿಗೆ ಕೊಡ್ತೀನಂತ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾರ ಹೆಸರು ಹೇಳಿಲ್ಲ.
ಅಲ್ಲ, ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅಂತ ಹೇಳ್ತಾರೆ, ಅವ್ರು ಮಾಧ್ಯಮದ ಮುಂದೆ ಬಂದು ಹೇಳ್ತಾರೆ, ನನ್ಗೆ ಭರವಸೆ ಕೊಟ್ಟಿದ್ದಾರೆ ಅಂತ.
ಅಲ್ಲಿ ಕೆಲವೊಂದಿಷ್ಟು ನಾಯಕ ತಮ್ಮ ತಮ್ಮ ನಾಳೆ ಸಿದ್ದರಾಮಯ್ಯ ಕಡೆಯಿಂದ ಬಂದಿದೆ, ಡಿ ಕೆ she ಕಡೆಯಿಂದ ಬಂದಿದೆ.
ಈಗ ಪಠಾಣ್ ಅವ್ರು ಅವ್ರಿಗೆ ಸಿಗ್ತದಂದ್ರೆ ತಪ್ಪ?
ಅಲ್ಲ ಸರ್, ನಿಮ್ಮ ಹೆಸರು ಹೇಳ್ತಾರೆ.
ಸಿಗುತ್ತೆ ಅನ್ನೋ ಭರವಸೆಯಲ್ಲಿ
ನನ್ನ ಹೆಸರು ಏ
ಹ್ಮ್ ಶಿವಾನಂದ ಪಾಟೀಲ್ ಕಡೆಯಿಂದನೂ ಬಂದಿದ್ದೇವೆ ಅಂತ ಹೇಳ್ತಿದ್ದಾರೆ ಈಗ.
ನಾನು ನಾನು ಏನೇ ಇದ್ರೂ ಜಿಲ್ಲಾ ಉಸ್ತುವಾರಿಗೆ ಮಾತ್ರ ಸೀಮಿತ.
ಅಲ್ಲೇ ಪ್ರಚಾರ ಮಾಡ್ತಿರೋದು ಈ ತರ.
ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಕೆ ಪಿ ಸಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು.
ಸರ್, ನಾಲ್ಕು ಚುನಾವಣೆ ಆದರೂ ಕೂಡ ಆ, ಶಿಗ್ಗಾವಿ ಚುನಾವಣೆಗಳಲ್ಲಿ ಪ್ರತಿ ಸಲ ಅಭ್ಯರ್ಥಿ ಆಯ್ಕೆ ಆದ.
ಸಂದರ್ಭದಲ್ಲಿ ಅಲ್ಲಿ ಇರುವಂತಹ ಭಿನ್ನಾಭಿಪ್ರಾಯಗಳೇ ಅಭ್ಯರ್ಥಿಯ ಸೋಲಿಗೆ ಕಾರಣ ಆಗ್ತಾ ಬಂದಿದೆ ಅಂತ ಇದು ನಿಮ್ ಪಕ್ಷದ ನಿಮಗೂ ಕೂಡ ಗೊತ್ತಿದೆ. ಅದನ್ನು ನಾವು ಬಹಿರಂಗವಾಗಿ ಕೇಳ್ತಾ ಇದ್ದೀವಿ ಸರ್.
ಸಿ ಈ ಸರ್ತಿ ಆ ರೀತಿ ಆಗದಾಗೆ ನೋಡ್ಕೊಳ್ತೀವಿ. ಮತ್ತು ಹಾವೇರಿ ಜಿಲ್ಲೆ ಜನತೆಗೆ ನಾವು ಕೃತಜ್ಞರಾಗಿದ್ದೀವಿ. ಯಾಕಂದರೆ ನಮ್ಮ ಲೋಕಸಭೆಯಲ್ಲಿ ನಮ್ಮ ಅಭ್ಯರ್ಥಿ ಸೋತಿರ್ಬೋದು, ಗೆದ್ದವ್ರು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಲಿ, ಅವ್ರಿಗೆ ಶುಭ ನಾನು ಹಾರೈಸ್ತೀನಿ. ಜೊತೆಗೆ ಹಾವೇರಿ ಜಿಲ್ಲೆ ಜನ ನಮಗೂ ಕೂಡ ಅತಿ ಹೆಚ್ಚಿನ ಮತದಾನವನ್ನು ಈ ಸರ್ತಿ ಕಾಂಗ್ರೆಸ್ಸಿಗೆ ಹಿಂದಿನ ಎರಡು ಮೂರು ಚುನಾವಣೆ ಕಂಪೇರ್ ಮಾಡಿದರೆ ಈ ಸರ್ತಿ ಭಾಳ ನೇರ ನೇರ ಹಣಾಹಣಿಯಾಗಿದೆ.
ಹೋದ ಚುನಾವಣೆಗಿಂತ ಒಂದು ಲಕ್ಷ ಮತಗಳು ಗಟ್ಟಿ ಹೆಚ್ಚು.
ಖಂಡಿತ ಜನ, ಈ ಜಿಲ್ಲೆ ಜನ ನಮ್ಮ ಮೇಲೆ ಇಂದಿಲ್ಲ ನಾಳೆ ಪಾರ್ಲಿಮೆಂಟ್ನಲ್ಲಿ ಕೂಡ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಅಭಿಲಾಷೆ ನಮಗಿದೆ.
ಆ ಕ್ಷೇತ್ರದಲ್ಲಿ ಸರ್, ಶಿಗ್ಗಾಂವ್ ಕ್ಷೇತ್ರದಲ್ಲಿ ಸ್ಥಳೀಯರಿಗೆ ಕೊಡಬೇಕು ಅನ್ನುವಂಥ ಒತ್ತಾಯಗಳು ಕೇಳಿ ಬರ್ತಾ ಇದ್ದಾರೆ, ಹೊರಗಿನವ್ರಿಗೆ ಕೊಡಬಾರ್ದು ಅಂತ. ನೀವು ಪಕ್ಷದಿಂದ ಯಾವ ರೀತಿ ತೀರ್ಮಾನ ತಗೊಂಡ್ರಿ, ಯಾವಾಗ ಟಿಕೆಟ್ ಘೋಷಣೆ ಮಾಡ್ತೀರಿ?
ಅದನ್ನ ಅದನ್ನ ಹೇಳಿದ್ರು ಅದನ್ನು.
ಈಗ ಈಗ ಪಕ್ಷದ ವರಿಷ್ಠರು ಇರುವರೆಗೂ ನಾವು ಮಾತಾಡಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಮಾತಾಡಿದ್ದೀವಿ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೂ ಮಾತಾಡಿದ್ವಿ. ಸ್ಥಳೀಯ ಜನರಿಗೆ ಕೊಡ್ತಕ್ಕಂಥ ನಿರ್ಣಯವನ್ನು ಪಕ್ಷ ಮಾಡ್ತದೆ. ಸಿ ಡಿ ಸಿ ಎಂ ಹುದ್ದೆ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಿಲ್ಲ. ಅವ್ರು ಯಾರಿಗೆ ಆಸೆ ಇದೆ ಅವ್ರು ಕೇಳಿದ್ರೆ ಅವ್ರ ಅವ್ರ ವೈಯಕ್ತಿಕ ಅಭಿಪ್ರಾಯ, ನಂದೇನು ಅಭಿಪ್ರಾಯ ಇಲ್ಲ.
ಈ ಸಲ ಎಲೆಕ್ಷನ್ ಅಲ್ಲಿ ಸರ್ ತಮ್ಮ ಪುತ್ರಿ ನಿಂತಿದ್ದಕ್ಕೆ ಆ ಕಡೆ ಫೋಕಸ್ ಮಾಡಿದ್ರಿ ಸ್ವಲ್ಪ. ಈ ಸಲ SHIGGAVI BY ELECTION ಬಂದಂತ ಸಂದರ್ಭದಲ್ಲಿ.
ಇಲ್ಲೇ ಇರ್ತೀನಿ ನಾನು ಶಿಗ್ಗಾಂವದಲ್ಲಿ.
ಯಾಕಂದ್ರೆ ಯಾಕೋ ಜಿಲ್ಲೆಯಿಂದ ಅಂತರ ಕಾಯ್ಕೊಳ್ತಾ ಇದ್ದಾರೆ, ಯಾಕೆ ನಿಮ್ಗೆ ಸಪೋರ್ಟ್ ಸಿಗ್ತಿಲ್ಲ ಹೆಂಗೆ?
ಇಲ್ಲ, ಈ ನೀವು ಈ ಮಾತನ್ನು ಈ ಬಾರಿ ಅನ್ಬೇಡಿ. ಈ ಹದಿನಾರು ಮೂರಕ್ಕೆ ಚುನಾವಣೆ ನೀತಿ ಸಂಹಿತೆ ಘೋಷಣೆ ಆಗಿದೆ. ಕೇವಲ ಹದಿನಾಲ್ಕು ದಿವಸ ಆಯ್ತು ನೀತಿ ಸಂಹಿತೆ ಹೋಗಿ. ನಾನು ನಿಮ್ಮ ಮುಂದೆ ಇದ್ದೀನಿ. ನೀತಿ ಸಂಹಿತೆ ಇತಿಹಾಸದಾಗ ಎಂದೂ ಈ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅರವತ್ತು ದಿವಸ ನೀತಿ ಸಂಹಿತೆ, ಅರವತ್ತೈದು ಎಪ್ಪತ್ತು ದಿವಸ ನೀತಿ ಸಂಹಿತೆ ಎಂದೂ ಬಂದಿರಲಿಲ್ಲ.
ಮೂರು ಮೂರು ತಿಂಗಳು
ಇದೇ ಫಸ್ಟ್ ಟೈಮ್ ನಾವು ನೋಡಿದ್ದು. ಮತ್ತು ನಾನು ಬರ್ತಕ್ಕಂಥ ಪ್ರಶ್ನೆನೂ ಉದ್ಭವ ಆಗೋದಿಲ್ಲ ಆ ಸಂದರ್ಭದಲ್ಲಿ.
ಚುನಾವಣೆ ಮುಗಿದು ಬಹಳ ದಿನ ಆಯ್ತು, ಆದ್ರೂ ಬೇಗ ಬರ್ಲಿಲ್ಲ.
ಇಲ್ಲ, ಹದಿನಾಲ್ಕು ದಿವಸ ಆಗಿದೆ ರೀ, ಹಿಂಗ್ಯಾಕೆ ಮಾಡ್ತಾ ಇದ್ದೀರಾ
ಏಳನೇ ತಾರೀಕಿನಿಂದ ಓಪನ್ ಆಯ್ತು.
ರೈತರು ಹೇಳ್ತಿದ್ದಾರೆ ಸರ್, ರೈತರು ಹೇಳ್ತಿದ್ದಾರೆ ನಮಗೆ ಸ್ಪಂದಿಸ್ತಾ ಇಲ್ಲ, ಉಸ್ತುವಾರಿ ಸಚಿವರು ಕಾಣುವಂತಿದ್ದಾರೆ, ಈ ಥರ ಅವ್ರು ರೈತರು ಹೇಳ್ತಿದ್ದಾರೆ ಸರ್.
ನೀವು? ಅನ್ಬೇಡಿ ದಯಮಾಡಿ.
ನಾವಂತ ಇಲ್ಲ ಸರ್, ರೈತರೇ ಅಂತಿರೋದು.
ನನ್ನ ಮುಂದೆ ಒಬ್ರು ಅಂದಿಲ್ಲ ಅವರು.
ಆಮೇಲೆ ದಂಗೆ ಬಂದಿದೆ, ಜೊತೆಗೆ ಈ ಥರ ಸಮಸ್ಯೆಗಳು.
ಡೆಂಗ್ಯೂ ನಾವು ಕಂಟ್ರೋಲ್ ಮಾಡಿದೀವಿ, ಅಲ್ಲೇ ಕುಂತು ಕಂಟ್ರೋಲ್ ಮಾಡಿದೀವಿ.
ಹಾಂ,
ಅವತ್ತೇ ನೀತಿ ಸಂಹಿತೆ ಇದ್ದಾಗನೇ ಬಂದಾಗೆ ಕಂಟ್ರೋಲ್ ಮಾಡಿದೀವಿ.
ಪ್ರತಿ
ಇಡೀ ರಾಜ್ಯದೊಳಗೆ ನಮ್ಮಷ್ಟು ಟೆಸ್ಟ್ ಕೂಡ ಯಾರೂ ಮಾಡಿಲ್ಲ.
ಮಾಡಿ.
ಹಾವೇರಿನಲ್ಲಿ ಎಷ್ಟು ಹೈಯೆಸ್ಟ್ ಟೆಸ್ಟ್ ಮಾಡಿದೀವಿ ಡೆಂಗ್ಯೂ.
ಹೌದೌದು ಹೌದೌದು.
ನಿಮ್ಮ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತಾ ಇದೆ ಸರ್, ಖಾದ್ರಿ ಅವ್ರು ಮಾಡ್ತಾ ಇರೋದ್ರಿಂದ. ಅವ್ರಿಗೆ ಸ್ಟ್ರಿಕ್ಟ್ ಇದು ಗೈಡ್ಲೈನ್ ಕೊಡ್ತಿರೋ
ನೋಡಿ, ನಾವು ಯಾವುದೇ ಅಭ್ಯರ್ಥಿಯನ್ನ ಹೆಸರಿಡ್ತಕ್ಕಂಥ ಅವಕಾಶ ಇಲ್ಲಿರ್ತಕ್ಕಂಥ ಶಾಸಕರಿಗೂ ಇಲ್ಲ, ಸಚಿವರಿಗೂ ಇಲ್ಲ. ಇದು ಅಲ್ಟಿಮೇಟ್ಲಿ ನಿರ್ಣಯ ಆಗ್ತಕ್ಕಂಥದ್ದು ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳ ಹಂತದಲ್ಲಿ ಮಾತ್ರ.
ಅಲ್ಲ, ಅಲ್ಲಿವರೆಗೂ ಇವರು ಸುಮ್ಮನೆ ಇವ್ರು ಹೆಂಗ್ ಸರ್ ಅದು ಹೇಳ್ಬೇಕಲ್ಲ, ಮೆಂಟೈನ್ ಮಾಡ್ಬೇಕಲ್ಲ.
ನೋಡ್ರಿ, ಯಾರಿಗೆ ಯಾರು ಸುಮ್ಮ ಇರಕ್ ಬರಕ್ ಬಿಡಕ್ ಬರೋದಿಲ್ಲ. ಅವ್ರವ್ರು ಹೇಳ್ಕೋತ ಹೋದ್ರೆ ನಾನು ಏನು ಮಾಡೋಕ್ಕಾಗತ್ತೆ? ವೈಯಕ್ತಿಕ ಎಲ್ಲ ನೋಡಿ.
ಕಾರ್ಯಕರ್ತರು ಗೊಂದಲ ಆಗ್ತಾರೆ. ಅಲ್ಲಿ ಆರ್ ಶಂಕರ್ ಬಂದಿದ್ದಾರೆ, ಈ ಕಡೆ ಪಠಾಣ್ ಅವ್ರು ನಾನು ಕ್ಯಾಂಡಿಡೇಟ್ ಅಂತಾರೆ, ಈ ಕಡೆ ಖಾದ್ರಿ ಅವ್ರು ಅಂತಾರೆ,
ಈ ಈಗ ನಾನು ಯಾರಿಗೀಗ SANJEEV NEERALAGI ಅವ್ರಿಗೆ ಬೇಡ ಅನ್ನಕ್ಕೆ ಬರ್ತದೋ, ಖಾದ್ರಿ ಅವ್ರಿಗೆ ಬೇಡ
ಈ ಕಡೆ SANJEEV NEERALAGI ಅವರು ನಾನು ಕ್ಯಾಂಡಿಡೇಟ್
ಸಂಜೀವನು ಅದಾನ.
ಅನ್ನಕ್ಕೆ ಬರ್ತದೋ?
ಅಂತಾರೆ.
ಸರ್, ಜನಾಭಿಪ್ರಾಯ ಕೇಳಕ್ಕಿಂತ ಒಂದು ಸರ್, ಅಲ್ಲಿ ನಮ್ ಪ್ರತ್ಯಕ್ಷ ಅನುಭವ ಹೇಳುತ್ತೆ ಸರ್. ಅವ್ರದಲ್ಲಿ ಮನೆ ಒಂದು ಹನ್ನೊಂದು ಬಾಗಿಲು ಐತಿ, ಅವ್ರು ಹನ್ನೊಂದು ಹನ್ನೆರಡು ಮಂದಿ ಬರ್ತಾರ, ಯಾರು ಏನು ಓಟ್ ಹಾಕೋನು, ಹಿಂಗಾಗಿ ನಾವು ಬೊಮ್ಮಾಯಿಯವ್ರಿಗೆ ಹಾಕ್ತೇವೆ ಅನ್ನೋ ಮಾತನ್ನ ಬಹಳ ಜನ ಜನ ಶಿಗ್ಗಾಂವಿ ಕ್ಷೇತ್ರದ ಜನ ಹೇಳಿದ್ದಾರೆ. ಈ ಸಲನೂ ಹನ್ನೊಂದು ಬಾಗಿಲು ಹಾಕುವ ಒಂದೇ ಬಾಗಿಲು ಅಂತ ಹೇಳಿದ್ರು.
ನಮ್ಮಲ್ಲಿ ಇರೋರೇ ಮೂರು ಮಂದಿ ಅಭ್ಯರ್ಥಿಗಳು ಕೇಳಿದ್ದವ್ರು, ನಾಲ್ಕನೇದವ್ರು ಯಾರು ಅರ್ಜಿ ಕೊಟ್ಟಿಲ್ಲ.
ಯಾರು ಯಾರ್ಯಾರು
ಗೊತ್ತಿಲ್ಲ ಸರ್.
ಯಾರ್ಯಾರು ಸರ್ ಯಾರು
ಅದು ಯಾಕೆ ಹೇಳಬೇಕು? ಅದು ಪಕ್ಷಕ್ಕೆ ಯಾರ್ಯಾರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ,
ಸರ್? ಇಲ್ಲೇ ನಾಲ್ಕು ಮಂದಿ ಅದಾರ ಸರ್. ಅದ್ರಾಗ
ಯಾರು ನಾಲ್ಕು ಯಾರು ಅದಾರ?
ಆರ್ ಶಂಕರ್ ಸರ್, ಖಾದಿ ಅವರು, ಅವರು, ಪಠಾಣ್ ಅವರು.
ಇಲ್ಲ, ನಮಗೆ ಗೊತ್ತಿರೋ ಮಟ್ಟಿಗೆ ಮೂರಿಂದ ನಾಲ್ಕು ಜನ ಆಗ್ಬೋದು ಅಷ್ಟೆ.
ಇಬ್ರು ಇಲ್ಲಿ ಇದಾರೆ, ಒಬ್ರು ಹೊರಗದಾರ.
ಸರ್ ಸರ್ ಲೋಕಸಭೆ ಚುನಾವಣೆ ಒಳಗ ಗದ್ದಿಯವ್ರ ಮತ್ತು ಅವ್ರು ಗೆಲ್ಲುವಂತ ಚಾನ್ಸಸ್ ಬಹಳ ಇದೆ ಸರ್. ಮಾಜಿ ಮುಖ್ಯಮಂತ್ರಿಗಳೇ ಟಫ್ ಟಫ್ ಫೈಟ್ ಕೊಟ್ಟರು. ಆದ್ರೆ ನಿಮ್ಮಲ್ಲೇ ಕೆಲವರು ಮುಖಂಡರುಗಳು ಒಳ ಒಪ್ಪಂದ ಒಳ ಒಪ್ಪಂದದಿಂದಾಗಿ ಸೋಲು ಆಗಿದೆ ಅಂತ ನಿಮ್ಮ ಕಾರ್ಯಕರ್ತರು ಹೇಳ್ತಾರೆ. ಅದಕ್ಕೇನು?
ಸಿ ನನ್ನ ಎದುರಿಗೆ ಆ ರೀತಿ ಅಪಾದನೆಗಳು ಬಂದಿಲ್ಲ. ಅಕಸ್ಮಾತ್ ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಯಾರ ಮನಸ್ಸಿನಲ್ಲಿ ಹಂಗಾಗಿ ಏನಾದರೂ ಇದ್ದರೆ ಖಂಡಿತ ಅದನ್ನು ನನಗೆ ರೈಟಿಂಗ್ನಲ್ಲಿ ಕೊಟ್ಟರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಯಾವುದೇ ಒಳ ಒಪ್ಪಂದ ಮಾಡ್ಕೋಬಾರ್ದು ಅಂತ ತಿಳ್ಕೊಂಡೇ ಪ್ರಯತ್ನ ಪಟ್ಟು ಎಲ್ಲರೂ ಈ ಹಂತಕ್ಕೆ ಬಂದಿದ್ದಾರೆ. ಇಪ್ಪತ್ತು ಸಾವಿರ ಓಟ್ ಏನು ಭಾಳ ದೊಡ್ಡದಲ್ಲ, ಅದು ಒಬ್ಬ ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನಮ್ಮವರು ಇಷ್ಟು ಫೈಟ್ ಕೊಟ್ಟಿದ್ದಾರೆ ಅಂದರೆ ನಮ್ಗೆ ತೃಪ್ತಿ ಇದೆ. ಇಂದಿಲ್ಲ ನಾಳೆ ಜನ ನಮ್ಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾರೆ. ಹ್ಞೂ thank you.